ಶಿವಮೊಗ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಿರುವ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮವು ದಿನಾಂಕ 25/5/2025ರ ಭಾನುವಾರದಂದು ಶಿವಮೊಗ್ಗದ ವಾದಿವದಲ್ಲಿರುವ ಮಸೀದಿ ಹಲಿಮಾದಲ್ಲಿ ಮಸೀದಿ ನೋಡ ಬನ್ನಿ ಎಂಬ ಕಾರ್ಯಕ್ರಮವು ಜಮಾತೆ ಇಸ್ಲಾಂ ಹಿಂದ್ ಅವರಿಂದ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿಂದೂ ಧರ್ಮದ ಅಭಿಮಾನರಾದ ಶಿವಮೊಗ್ಗದ ಬಸವ ಕೇಂದ್ರ ಗುರುಗಳು ಮತ್ತು ಕ್ರೈಸ್ತ ಧರ್ಮದ ಗುರುಗಳಾದ ಫಾದರ್ ಸೆರಾವೋ ಎಸ್ಜೆಯವರು ಮತ್ತು ಉಡುಪಿಯ ಅಕ್ಬರ್ ಅಲಿ ಅವರು ಆಗಮಿಸಿದರು. ಇಲ್ಲಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಪಾಲ್ಗೊಂಡಿದ್ದರು. ಮಸೀದಿನಲ್ಲಿ ಯಾವ ರೀತಿಯ ಪ್ರಾರ್ಥನೆ ಮಾಡುತ್ತೇವೆ ಎಂದು ತಿಳಿಸಲು ಮತ್ತು ಎಲ್ಲ ಮಾನವರು ಸೌಹಾರ್ದತೆಯಿಂದ ಬಾಳೋಣ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವು ನಡೆಸಲಾಯಿತು. ಜಾತಿ, ಧರ್ಮ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ಎಂಬ ಮನೋಭಾವನೆಯನ್ನು ಕಂಡುಬರುತ್ತದೆ. ಇಲ್ಲಿ ಕಂಡುಬರುವ ಅದ್ಭುತವಾದ ದೃಶ್ಯವೇನೆಂದರೆ, ಮಸೀದಿನಲ್ಲಿ ಹಿಂದೂ, ಮುಸ್ಲಿಮ್ಸ್ ಮತ್ತು ಕ್ರೈಸ್ತ ಧರ್ಮದವರು ಒಂದುಗೂಡಿ ಈ ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನಡೆಸಲಾಯಿತು.
عليكم ورحمة الله.
ಸೃಷ್ಟಿಕರ್ತನಿಗೆ ಮೀಸಲು. ಆತನ ಅಪಾರವಾದ ಅನಂತವಾದ ಅನುಗ್ರಹಗಳಿಂದ ಇಂದಿನ ನಮ್ಮ ಊರ ಮಸೀದಿ ನೋಡಬನ್ನಿ ಕಾರ್ಯಕ್ರಮ ಸಮಾರೋಪ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ನಾನು
ಸೃಷ್ಟಿಕರ್ತನ ನಾಮದಿಂದ ನಮ್ಮೂರ ಮಸೀದಿ ನೋಡ ಬನ್ನಿ ಈ ಕಾರ್ಯಕ್ರಮ ಈ ಒಂದು ಮಸೀದಿಯಲ್ಲಿ ಮುಂಜಾನೆಯಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಗೊತ್ತಿದೆ.
ಮಾನವರೇ, ಖಂಡಿತವಾಗಿಯೂ ನಾವು ನಿಮ್ಮೆಲ್ಲರನ್ನು ಒಬ್ಬ ಪುರುಷ ಹಾಗೂ ಒಬ್ಬ ಸ್ತ್ರೀ ಇಂದ ಸೃಷ್ಟಿಸಿರುವೆವು.
ವಬರಕಾತುಹು. ನಮ್ಮ ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಇರಲಿ. ಜಗತಿಳಿಯಲಿ, ಜನಮನದಲ್ಲಿ ಸೌಹಾರ್ದ ಬೆಳೆಯಲಿ, ಇತಿಹಾಸ ಭಾರತದ ಸಂಸ್ಕೃತಿಯ ಸಾಗಲಿ.
ಅಪಾರವಾದ ಅನಂತವಾದ ಅನುಗ್ರಹಗಳಿಂದ ಇಂದಿನ ಈ ನಮ್ಮೂರ ಮಸೀದಿ ನೋಡ ಬನ್ನಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಗಮಿಸಿದ್ದೇವೆ. ಆತನಿಗೆ ಕೋಟಿ ಕೋಟಿ ನಮನಗಳು, ಕೋಟಿ ಕೋಟಿ ಸ್ತುತಿಗಳು. ಆತ್ಮೀಯರೇ, ನಮ್ಮ ಭಾರತ ದೇಶ ವಿವಿಧ ಧರ್ಮ, ಭಾಷೆ ಮತ್ತು ಸಂಸ್ಕೃತಿಗಳಿಂದ ಸಮೃದ್ಧವಾದ ವೈವಿಧ್ಯಮಯ ರಾಷ್ಟ್ರವಾಗಿದೆ.
ಪ್ರೇಯರ್ ಹೇಗೆ ಮಾಡ್ತೀವಿ, ಪ್ರಾರ್ಥನೆ ಹೇಗೆ ಮಾಡ್ತೀವಿ ಎಲ್ಲದನ್ನೂ ಹೇಳಿದ್ರು. ನನಗೆ ಭಾಳ ಮನಸ್ಸಿಗೆ ತುಂಬ ಹಿಡಿತು. ಇದೇ ರೀತಿ ಏನು ಇವತ್ತು ಈ ಮಸೀದಿ ನೋಡೋ ಬನ್ನಿ ಕಾರ್ಯಕ್ರಮ ಇದೆಯಲ್ಲ, ಇದು ಹೆಚ್ಚೆಚ್ಚಾಗಬೇಕು. ಮುಂದಿನ ದಿನಮಾನಗಳಲ್ಲಿ ವರ್ಷಕ್ಕೆ ಒಂದು ಎರಡು ಕಡೆ ಸಿಟಿನಲ್ಲಿ ಎಲ್ಲ ಆಗಿ ಎಲ್ಲ ಎಲ್ಲ ವರ್ಗದ ಜನ ಬರಬೇಕು, ಪಾಲ್ಗೊಳ್ಳಬೇಕು. ಹಾಗಾಗಿ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರ್ತಾ.
ಶಿವಮೊಗ್ಗದ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಆಶ್ರಯದಲ್ಲಿ ನಡೀತಾ ಇರುವಂಥ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮದ ಈ ಶುಭ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಧರ್ಮಗುರುಗಳಲ್ಲಿ, ಗಣ್ಯರಲ್ಲಿ, ಭಾಗವಹಿಸಿದಂತಹ ಸ್ವಾಗತ ಮಾಡ್ತೀನಿ. ಮಸೀದಿಗಳನ್ನು ನೋಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ ನಮಗೆ. ಈ ಸಂದರ್ಭದಲ್ಲಿ ಒಂದು 20-25 ದಿನಗಳ ಹಿಂದೆ ಜಮಾತೆ ಇಸ್ಲಾಮಿ ಹಿಂದಿನ ಸಂಘಟಕರೆಲ್ಲರೂ ಬಂದು ಹೀಗೆ ನಮ್ಮಲ್ಲೊಂದು ನಮ್ಮೂರ ಮಸೀದಿ ನೋಡ ಬನ್ನಿ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ.
ಮಹಾಸ್ವಾಮೀಜಿಗಳೇ, ಇಂದು ಮುಖ್ಯ ಅತಿಥಿಗಳಾಗಿ ಬಂದಂತಹ ಶ್ರೀ ಅಕ್ಬರ್ ಅಲಿಯವರೇ, ಇಲ್ಲಿ ನೆರೆದಿರುವಂಥ ನನ್ನ ಬಂಧು ಮಿತ್ರರೇ, ಸಹೋದರ ಸಹೋದರಿಯರೇ, ಸಂದೇಶ ನಾನು ನೀಡಬೇಕಾಗಿಲ್ಲ. ನೀವು ಏನನ್ನ ನೋಡ್ತಾ ಇದ್ದೀರಿ ಈ ಸಂದರ್ಭದಲ್ಲಿ, ಅದೇ ಸಂದೇಶ. ಏನನ್ನು ನೋಡ್ತಾ ಇದ್ದೇವೆ ನಾವು? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು, ಜೈನರು ಎಂಬಂತಹ ಭಾವನೆಯನ್ನು ಇಟ್ಟುಕೊಳ್ಳದೆ ನಾವು ಮಸೀದಿಯೊಳಗೆ ಕೂತ್ಕೊಂಡಿದ್ದೇವಲ್ವಾ, ಅದೇ ಸಂದೇಶ. ಇದು ನನಗಂತೂ ಮಸೀದಿ ದರ್ಶನವಲ್ಲ, ಇದು ದೈವ ದರ್ಶನ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅಸ್ಸಲಾತು ವಸ್ಸಲಾಮು ಅಲಾ ರಸೂಲಿಹಿಲ್ ಅಮೀನ್, ಅಮ್ಮಾ ಬಾದ್, ಅಊಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ವ ಅನ್ನಲ್ ಮಸಾಜಿದ ಲಿಲ್ಲಾಹಿ ಫಲಾ ತದೂ ಮಅಲ್ಲಾಹಿ ಅಹದ. ಸದಕಲ್ಲಾಹುಲ್ ಅಲಿಯುಲ್ ಅಜೀಮ್. ಸರ್ವಸ್ತುತಿ ಸ್ತೋತ್ರಗಳು ನನ್ನನ್ನು, ನಿಮ್ಮನ್ನು, ಈ ಭೂಮಿಯ ಆಕಾಶಗಳನ್ನು ಹಾಗೂ ಅದರ ನಡುವೆ ಇರುವ ಸಕಲ ಚರಾಚರಗಳನ್ನು ಸೃಷ್ಟಿಸಿ ಪರಿಪಾಲಿಸುತ್ತಿರುವ ಆ ಸೃಷ್ಟಿಕರ್ತನಿಗೆ ಮೀಸಲು. ಆತನ ಅಪಾರ ಅನುಗ್ರಹಗಳು ವರ್ಷಿಸಲಿ. ಮಾನವ ಕಲ್ಯಾಣಕ್ಕಾಗಿ, ಮಾನವ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಸಕಲ ಪ್ರವಾದಿಗಳ ಮೇಲೆ ಸಕಲ
ನಮ್ಮ ಮೌಲಾನಾ ಸಲೀಂ ಉಮ್ರಿಯರವರು ನಮ್ಮ ಸನ್ಮಾನ್ಯ ಶ್ರೀ ಅಕ್ಬರ್ ಅಲಿ ಉಡುಪಿ ರಾಜ್ಯ ಕಾರ್ಯದರ್ಶಿಯವರು ಇವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ. ಹಾಗೆ ನಮ್ಮ NGOಸ್ಗಳ ಮುಖಂಡರಿಗೆ ಈ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ಇವರನ್ನು ಶ್ರೀಪಾದ್ ಕೆಪಿ ಇವರನ್ನು ಸಹ ಈ ನೆನಪಿನ ಕಾಣಿಕೆಯನ್ನು ಕೊಡಬೇಕಂತ ಕೇಳ್ಕೊಳ್ತೇನೆ.
ಬೆನಿಲ್ ಫಾದರ್ ಬೆನಿಲ್ ಅವರಿಗೂ ಸಹ.
ಎಲ್ಲರೂ ಕೂಡ ಸ್ವಾಮೀಜಿಗಳು, ಬಿಷಪ್ ಅವರು, ಹಾಗೆ ನಮ್ಮ ಜಮಾತೆಯ ಸ್ಟೇಟ್ ಸೆಕ್ರೆಟರಿ ಅವರು ಅದ್ಭುತವಾಗಿ ಮಾತನಾಡಿದ್ದಾರೆ. ನಾವು ಇಡೀ ದೇಶ 140 ಕೋಟಿಗೂ ಹೆಚ್ಚು ಜನ ವಿವಿಧತೆಯಲ್ಲಿ ಏಕತೆಯನ್ನು ಬಯಸ್ತಕ್ಕಂಥವ್ರು. ಆದರೆ ದುರದೃಷ್ಟ ಅಂದರೆ ನಮ್ಮೂರಲ್ಲೇ ಆ ಏಕತೆ ಇಲ್ಲ. ಸ್ವಾಮೀಜಿಗಳು ಮೊದಲಿಗೆ ಹೇಳಿದ್ರು, ತುಂಬ ಚೆನ್ನಾಗಿ ಹೇಳಿದ್ರು. ಎಂತಹ ದೌರ್ಭಾಗ್ಯ ಬಂದಿದೆ ಅಂದರೆ ನಮ್ಮಲ್ಲಿ ಏನೂ ಇಲ್ಲ, ನಾವು ಒಳ್ಳೆಯವರಿದ್ದೀವಿ, ಬಂದು ನೋಡಿ, ಇಲ್ಲಿ ಯಾವುದೇ ಬೇರೆ ಚಟುವಟಿಕೆ ನಡೆಯೋಲ್ಲ ಅಂತ ತೋರಿಸ್ತಕ್ಕಂಥ ಇದಾಗಿದೆಯಲ್ಲ. ಅದೇ ರೀತಿ ನಮ್ಮೂರು ಶಾಂತವಾಗಿರಲಿ, ನಾವು ಶಾಂತ ಒಟ್ಟಾಗಿದ್ದೀವಿ ಅಂತೇಳಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಶಾಂತಿ ನಡಿಗೆಗಳನ್ನು, ಸರ್ವಧರ್ಮ ಸಭೆಗಳನ್ನು ಮಾಡಬೇಕಾಗಿತ್ತು ದುರಂತ. ಆದರೆ ಅದೆಲ್ಲದರ ನಡುವೆ ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಇದು ಇಡೀ ದೇಶಕ್ಕೆ ಮಾದರಿ. ಕಳೆದ 2 ವರ್ಷದ ಹಿಂದೆ ಶಾಂತಿ ನಡಿಗೆ ಮೀಟಿಂಗ್ ಮಾಡ್ತಾ ಜಾಮಿಯಾ ಮಸೀದಿಲಿ ಹೇಳಿದ್ವಿ ಅಲ್ಲಿಯ ಮುಖ್ಯಸ್ಥರಿಗೆ, ದಯಮಾಡಿ ಈ ಕೆಲಸವನ್ನು ಮಾಡಿ ಅಂತೇಳಿ. ಅವತ್ತು ಗಣಪತಿಯ ಇದಕ್ಕೆ ಮುಸ್ಲಿಂ ಮತ್ತೆ ಫಾದರು ಇಬ್ರು ಮತ್ತು ಪಿಂಟೋ ಅವರು ಇಬ್ರು ಕೂಡ ಬಂದಿದ್ರು. ಹಾಗೆಯೇ ಬಹಳಷ್ಟು ಮುಸ್ಲಿಂ ಸಹೋದರರು ಕೂಡ ಬಂದಿದ್ರು ಗಣಪತಿಗೆ ಒಂದು ಮಾಲಾರ್ಪಣೆಗೆ. ಆ ಸಂದರ್ಭದಲ್ಲಿ ಹೇಳಿದ್ವಿ, ಎಲ್ಲ ಧರ್ಮೀಯರು ಸೇರಿ ಒಂದಿನ ಮಸೀದಿಯ ಪ್ರವೇಶವನ್ನು ಮಾಡ್ತಕ್ಕಂಥ, ಮಸೀದಿ ದರ್ಶನ ಮಾಡ್ತಕ್ಕಂಥದ್ದು ಮಾಡಬೇಕಂತ. ಅದು ಇವತ್ತು ಈಡೇರಿದೆ.
ಸಮುದ್ರ, ಹೀಗೆ ವೈವಿಧ್ಯತೆ ಇಲ್ಲದಿದ್ರೆ ಈ ಜಗತ್ತು ಸೌಂದರ್ಯದಿಂದ ಕೂಡಿರ್ತಾನೆ ಇರಲಿಲ್ಲ. ಅಂಥ ವೈವಿಧ್ಯ ಜಗತ್ತು, ಈ ವೈವಿಧ್ಯತೆಗಳನ್ನು ಒಳಗೊಳ್ಳೋದೇ ಈ ಜಗತ್ತಿನ, ಈ ಧರ್ಮದ, ಜೀವನದ ಸೌಂದರ್ಯ. ಅದನ್ನು ಅರ್ಥ ಮಾಡಿಕೊಳ್ಳದೆ ನಾನು ಶ್ರೇಷ್ಠ ಅನ್ನುವ ಭಾವನೆಯಲ್ಲಿ ನಾವಿವತ್ತು ಸಾಗ್ತಾ ಇರೋದ್ರಿಂದನೇ ಇವತ್ತು ಇಂತಹ ಕಾರ್ಯಕ್ರಮ ಮಾಡಬೇಕಾಗಿ ಬಂದಿರುವಂಥ ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು. ಆದರೂ ನಾವೆಲ್ಲರೂ ನಮಗೆ ಯಾವುದೇ ಅನುಮಾನಗಳಿರಲಿಲ್ಲ, ಹಾಗಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಮ್ಮ ಮನಸ್ಸಿನಲ್ಲಿ ಯಾವುದೇ ಅನುಮಾನದ ಹುಳಗಳು, ಸಂಶಯದ ಹುಳಗಳು ಹೊಕ್ಕಿರಲೇ ಇಲ್ಲ, ಹಾಗಾಗಿ ಬಂದಿದ್ದೇವೆ. ಒಬ್ಬ ಪ್ರಾಧ್ಯಾಪಕಿಯಾಗಿ, ಒಬ್ಬ ಮನಃಶಾಸ್ತ್ರಜ್ಞೆಯಾಗಿ ನಾನು ಈ ಅನುಭವಕ್ಕೆ ನೇರ ನೇರವಾದಾಗಲೇ ನಾನು ಜಾಬನ್ನು ಕ್ವಿಟ್ ಮಾಡುವಂಥ ಪರಿಸ್ಥಿತಿಗೆ ಕಾರಣ ಆಯಿತು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು ನನ್ನ ಒಂದು ಪುಣ್ಯ ಅಂತಲೇ ನಾನು ಈ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮಾಡ್ತೇನೆ. ನಾವೆಲ್ಲ ನಮಗೆ ಗೊತ್ತಿದೆ, ನಮ್ಮ ಶಿವಮೊಗ್ಗದ ಮತ್ತು ನಮ್ಮ ಹಿಂದೂ ಧರ್ಮದ ಒಂದು ಅಭಿಮಾನ ಅಂತ ಹೇಳಿಕೊಳ್ಳುವಕ್ಕೆ ಇವತ್ತು ಇಲ್ಲಿ ಉಪಸ್ಥಿತರಿರುವಂತಹ ಬಸವ ಕೇಂದ್ರದ ಗುರುಗಳು, ಆಯೋಜಕರು, ಸಂಘಟನೆಗಳು, ಎಲ್ಲ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಗುರುಗಳ ಪಾದಾರವಿಂದಗಳಿಗೆ ಸ್ಥಳ. ಹಾಗೆ ಈ ಕಾರ್ಯಕ್ರಮದ ಇನ್ನೊಬ್ಬ ಧರ್ಮಗುರುಗಳು ಫಾದರ್ ಸೆರಾವೋ SJ.
ಜನರು ಕೂಡ ವಿಭಿನ್ನವಾದಂಥ ಆಚರಣೆಗಳು, ವಿಭಿನ್ನವಾದಂಥ ಉಡುಗೆ ತೊಡುಗೆಗಳು, ಅವರದೇ ಆದಂಥ ಭಾಷೆಗಳು, ಅವರದೇ ಆದಂಥ ಧಾರ್ಮಿಕ ಪದ್ಧತಿಗಳನ್ನು ಅನುಸರಿಸ್ತಕ್ಕಂಥ ದೇಶ. ಇಂತಹ ದೇಶದಲ್ಲಿ ಕೆಲವು ದುಷ್ಟಶಕ್ತಿಗಳು ಕೆಲವು ಧರ್ಮಗಳನ್ನು ಗುರಿ ಮಾಡಿ ಆ ಧಾರ್ಮಿಕ ಕೇಂದ್ರಗಳಲ್ಲಿ ಏನೋ ನಡಿಬಾರದು ನಡೀತಾ ಇದೆ ಅಥವಾ ಅದರಿಂದ ಒಂದು ಧರ್ಮದವರು ಇಡೀ ದೇಶಕ್ಕೆ ಆಪತ್ತನ್ನು ತರ್ತಾರೆ ಅಂತಕ್ಕಂಥ ಅಪಪ್ರಚಾರಗಳನ್ನು ಮಾಡುವ ಸಂದರ್ಭದಲ್ಲಿ, ಜೊತೆಗೆ ನಾವು ಆ ರೀತಿಯ ಸೌಹಾರ್ದವನ್ನು ಬಯಸ್ತಕ್ಕಂಥವರನ್ನು ಕೂಡ ಅನುಮಾನದಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ಜಮಾತೆ ಇಸ್ಲಾಂನವರು ಮಸೀದಿ ದರ್ಶನ ಅಂತೇಳಿ ಎಲ್ಲ ಧರ್ಮದ ಧರ್ಮಗುರುಗಳಿಗೆ, ಸಾರ್ವಜನಿಕರಿಗೆ, ಮಹಿಳೆಯರು, ಪುರುಷರು, ಯುವಕರು ಎಲ್ರಿಗೂ ಕೂಡ ಮಸೀದಿಯ ಒಳಗೆ ಪ್ರವೇಶವನ್ನು ನೀಡಿ ಇಲ್ಲಿ ಏನು ನಡೆಯುತ್ತೆ, ಇಲ್ಲಿಯ ಧಾರ್ಮಿಕ ಆಚರಣೆಯ ಪದ್ಧತಿ ಹೇಗಿದೆ, ಯಾವ ರೀತಿಯಲ್ಲಿ ಧಾರ್ಮಿಕ ಪದ್ಧತಿಗಳು ನಡೆಯುತ್ತೆ ಅನ್ನೋದನ್ನು ಸಾರ್ವಜನಿಕವಾಗಿ ತಿಳಿಸ್ಕೊಡೋದೇನಿದೆ, ಇದು ನಿಜವಾಗಿಯೂ ಕೂಡ ಅತ್ಯಂತ ಅಗತ್ಯವಾಗಿತ್ತು ಮತ್ತು ಇಡೀ ದೇಶಕ್ಕೆ ಇದು ಮಾದರಿಯಾಗಿದೆ. ಇವತ್ತಿನ ಸದ್ಯದ ಕಾಲಘಟ್ಟದಲ್ಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಈ ರೀತಿಯ ಹೊಸ ಬೆಳವಣಿಗೆ ಏನಿದೆ ಇದು ಇನ್ನಷ್ಟು ಹೆಚ್ಚಾಗಬೇಕು. ನಮ್ಮಲ್ಲಿ ಏನು ಕುವೆಂಪು ನಾಡಗೀತೆಯಲ್ಲಿ ಹೇಳ್ದಂಗೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ. ಆ ಸರ್ವ ಜನಾಂಗದ ಶಾಂತಿಯ ತೋಟ ಮುಂದುವರಿಬೇಕಂದ್ರೆ ಈ ರೀತಿ ನಾವು ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸ್ಲಿಮರ ಮಸೀದಿಗೆ ಬರಬೇಕು, ಮುಸ್ಲಿಮರು, ಕ್ರಿಶ್ಚಿಯನ್ರು ಹಿಂದೂಗಳ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಅದೇ ರೀತಿ ಹಿಂದೂ ಮುಸ್ಲಿಂ ಒಂದಾಗಿ ಚರ್ಚ್ಗಳಿಗೆ ಹೋಗ್ತಕ್ಕಂಥ ಈ ನಡಿಗೆ ಶುರುವಾದರೆ ಇದು ಶಾಂತಿಯ ಸಂಕೇತ, ಸೌಹಾರ್ದದ ಸಂಕೇತ, ಈ ದೇಶದ ಏಕತೆಯ ಸಂಕೇತ ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಜಮಾತೆ ಹಿಂದವರಿಗೆ ಅಭಿನಂದಿಸ್ತೀನಿ. ಮುಂದೆನೂ ಕೂಡ ಈ ಥರದ ಕಾರ್ಯಕ್ರಮಗಳು ನಡೀಲಿ.
ಸಾರಿ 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 ಮೇಡಮ್, ಇವತ್ತಿನ ಕಾರ್ಯಕ್ರಮ ಬಗ್ಗೆ ಮಾತ್ರ ಹೇಳಿ ಮೇಡಮ್, ಬಂದಿದ್ದೀರಲ್ಲ ಇವತ್ತು.
ದೇಶದಲ್ಲಿ ಇವಾಗ ದ್ವೇಷ ಹೆಚ್ಚಾಗಿದೆ. ಅದಕ್ಕೋಸ್ಕರ ಒಂದು ಎಲ್ಲರ ಮನಸ್ಸಿನ ಮಧ್ಯೆ ಒಂದು ದ್ವೇಷದ ಒಂದು ಗೋಡೆ ಕಟ್ಟಿದೆ. ಹಾಗಾಗಿ ಸಹಬಾಳ್ವೆ, ಸಹೋದರತೆ ಮತ್ತು ಸೌಹಾರ್ದತೆಯನ್ನು ತರುವಂತಹ ಉದ್ದೇಶದಿಂದ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಇದರ ವತಿಯಿಂದ ಒಂದು ನಮ್ಮೂರ ಮಸೀದಿ ನೋಡ ಬನ್ನಿ ಅಂತ ಹೇಳಿ ಒಂದುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮನ ಇಟ್ಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸರ್ವ ಧರ್ಮೀಯರಿಗೂ ಸಹ, ಸ್ತ್ರೀ ಪುರುಷರಿಗೂ ಸಹ ಮಸೀದಿ ದರ್ಶನದ ಜೊತೆಯಲ್ಲಿ ಮಸೀದಿನ ನಮಾಜನ್ನ ನೇರವಾಗಿ ನೋಡುವಂತಹ ಒಂದು ಅವಕಾಶವನ್ನ, ಮತ್ತೆ ಜನರ ಮಧ್ಯದಲ್ಲಿ ಇರುವಂತಹ ತಪ್ಪು ಕಲ್ಪನೆಗಳನ್ನ, ಅಂದ್ರೆ ನಮಾಜ್ ಆಗಿರ್ಲಿ, ಮಸೀದಿಯಲ್ಲಿ ಅನೈತಿಕ ಕೆಲಸಗಳು ನಡೀತವೆ, ಗೈರು ಕಾನೂನು ಅಂತ ಹೇಳಿದ್ರೆ ಕಾನೂನು ಬಾಹಿರ ಕೃತ್ಯಗಳು ನಡೀತವೆ. ಮದ್ರಸದಲ್ಲಿ ಟೆರರಿಸ್ಟ್ಗಳನ್ನ ಟ್ರೈನ್ ಟ್ರೈನ್ ಮಾಡೋಕ್ಕಾಗುತ್ತೆ, ಆ ಥರ ಎಲ್ಲ ತಪ್ಪು ಕಲ್ಪನೆಗಳಿರುತ್ತೆ. ಮತ್ತೆ ಮಹಿಳೆಯರಿಗೆ ಯಾವುದೇ ರೀತಿಯಾದ ಹಕ್ಕುಗಳಿರೋದಿಲ್ಲ ಅಂತ, ಅವ್ರನ್ನ ನಾಲ್ಕು ಗೋಡೆ ಒಳಗಡೆ ಕೈದಿಗಳನ್ನಾಗಿ ಮಾಡಿರ್ತಾರೆ. ಅವರಿಗೆ ಯಾವುದೇ ಶಿಕ್ಷಣದ ಹಕ್ಕಲ್ಲ, ಶಿಕ್ಷಣದ ಹಕ್ಕಾಗಿರಲಿ, ರಾಜಕೀಯ ಹಕ್ಕಾಗಿರಲಿ, ಮತ್ತೆ ಮದುವೆ ಹೆಸರಿನಲ್ಲಿ ಟಾರ್ಚರ್ ಮಾಡ್ತಾರೆ. ಇದೆಲ್ಲ ಒಂದು ತಪ್ಪು ಕಲ್ಪನೆಗಳಿರುತ್ತೆ. ಮಸೀದಿಗೆ ಪ್ರವೇಶ ಇಲ್ಲ ಅನ್ನುವಂತಹ ತಪ್ಪು ಕಲ್ಪನೆಗಳಿರುತ್ತೆ. ಅದನ್ನೆಲ್ಲ ದೂರವಾಗಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಆಯಿಷಾ.
ತುಂಬಾ ಸಂತೋಷ ಆಯಿತು ಇದೊಂದು ಅಪರ್ಚುನಿಟಿ ಸಿಕ್ಕಿದ್ದು. ಇವತ್ತು ಈ ಮಸೀದಿ ಒಳಗೆ ಬರುವಂಥ ಒಂದು ಭಾಗ್ಯ ಸಿಕ್ಕಿದೆ. ನಮ್ಮ ಮನಸ್ಸಲ್ಲಿ ಮೊದಲೆಲ್ಲ ಏನಿತ್ತು ಅಂತಂದರೆ, ಮಸೀದಿ ಒಳಗೆ ಮುಸ್ಲಿಮ್ಸ್ ಅಷ್ಟೇ ಹೋಗ್ತಾರೆ, ನಮಾಜ್ ಮಾಡೋಕ್ಕೆ ಹೆಣ್ಮಕ್ಳಿಗೂ ಹೋಗೋಕೆ ಅವಕಾಶ ಇಲ್ಲ ಅನ್ನೋದಿತ್ತು. ಆದರೆ ಇವತ್ತು ಅಕ್ಬರ್ ಅಲಿ ಅವರು ಮಾತಾಡಿದ್ದು ಒಂದು ಅವರ ಒಂದು ಸಂದೇಶ ನಮಗೆ ತುಂಬ ಸಂತೋಷ ಅನ್ನಿಸ್ತು. ಇವತ್ತು ನನಗೆ ಈ ಒಂದು ಅವಕಾಶ ಸಿಕ್ಕಿದ್ದು ತುಂಬ ಪುಣ್ಯ ಅನ್ನಿಸ್ತಾ ಇದೆ. ಅವರ ಸಂದೇಶನೂ ಅದೇ ರೀತಿ, ನಾವು ಪ್ರತಿಯೊಬ್ಬರು ಅಷ್ಟೇ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಲ್ಲ, ನಾವು ಮನುಷ್ಯರಾಗಿ ಬಾಳಬೇಕು. ಪ್ರತಿಯೊಬ್ಬರು ಮನುಷ್ಯರಾಗಿ ಬಾಳಿದರೆ ನಮಗೆ ಸಮಾಜದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಯಾವುದೇ ಒಂದು ಶಾಂತಿಯಿಂದ ನಾವು ಬಾಳ್ಬೋದು ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಪ್ರತಿಯೊಬ್ಬರು ಹೋದರೆ ನಾವಿರುವಂಥ ಜಾಗ, ನಮ್ಮ ಏರಿಯಾ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ದೇಶ ಎಲ್ಲ ಸಮೃದ್ಧಿಯಾಗಿ ಸಂತೋಷವಾಗಿ ಮುಂದೆ ಹೋಗ್ಬೋದು ಅಂತ ಅನಿಸುತ್ತೆ.